ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ಒಂದು 3 days update ಆಗಿರುತ್ತೆ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಲೇಟಾಗಿ ಬರ್ತಿದೆ, ಸಾರಿ. ಇದು ಲಾಸ್ಟ್ ವೀಕಲ್ಲಿ ಶೂಟ್ ಮಾಡಿದಂಥ ವಿಡಿಯೋ. ಪತಂಜಲಿ ಸ್ಟೋರಿಗೆ ಹೋಗಿದ್ದೆ. ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು. ಎಕ್ಸಾಮ್ ನಡೆಯೋ ಟೈಮಲ್ಲಿ ಲಂಚ್ ಕೊಡೋಂಗಿಲ್ಲ, ಸ್ನ್ಯಾಕ್ಸ್ ಏನಾದರೂ ಕೊಟ್ಟು ಕಳಿಸಿ ಅಂತಾರೆ. ಆ ಟೈಮಲ್ಲಿ ಹೊರಗಡೆ ನಾರ್ಮಲಾಗಿ ಬೇಕ್ರಿ ತಿಂಡಿಗಳಿಗಿಂತ ಈ ಥರ ಪತಂಜಲಿ ಸ್ಟೋರಲ್ಲಿ ಸಿಗುವಂಥ ಆರ್ಗ್ಯಾನಿಕ್ ಸ್ನ್ಯಾಕ್ಸ್ನ ನಾವು ಯೂಸ್ ಮಾಡ್ತೀವಿ. ಹಾಗಾಗಿ ಮಕ್ಕಳಿಗೆ ಅಂದ್ಬಿಟ್ಟು ತಗೊಂಡೋಗೋಣ ಅಂತ ಬಂದಿದ್ದೆ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಮುಗಿಸ್ಕೊಂಡು ಹೋದ್ವಿ. ಅದಾದಮೇಲೆ ನೆಕ್ಸ್ಟು ನಮ್ಮ ಚಿಕ್ಕಮ್ಮನ ಮನೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಫುಲ್ಲು ಆಲ್ಮೋಸ್ಟ್ ಹಬ್ಬದ ವ್ಲಾಗೇ ಆಗೋಗಿರುತ್ತೆ. ಒಂದೇ ದಿನ 3 ಕಡೆ ಹಬ್ಬ ಇತ್ತು. ಹಾಗೆ ನೆಕ್ಸ್ಟ್ ಅಜ್ಜಿ ಮನೆ ಕೂಡ ಹಬ್ಬ ಇತ್ತು. ಮತ್ತು ಕ್ಲಾಸಸ್ ಕೂಡ ಹೇಗೆ ನಡೀತಾ ಇದೆ ಈಗ, ನಮ್ಮ ಸ್ಟೂಡೆಂಟ್ ಬರ್ಡೇ ಕೂಡ ಇತ್ತು. ಎಲ್ಲದೂ ಕೂಡ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನನ್ನ ಈ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಮ್ಮ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮಹಾಲಯ ಅಮಾವಾಸ್ಯೆ ದಿನ ನಮ್ಮ ಚಿಕ್ಕಮ್ಮ ಮನೆ ಹಬ್ಬ ಇತ್ತು, ಪಿತೃಪಕ್ಷ ಹಬ್ಬ. ಹಾಗೆ ನಮ್ಮ ಮನೆಯವರ ಚಿಕ್ಕಪ್ಪನ ಮನೆ, ಅವ್ರ ಮನೇಲೂ ಕೂಡ ಇವತ್ತೇ ಹಬ್ಬ. ಹಾಗೆ ನನ್ನ ಹೊರ್ಗಿತ್ತಿ ಅವ್ರ ಅಮ್ಮನ ಮನೆ, ಎಲ್ಲ ಕಡೆ ಒಂದೇ ದಿನ ಹಬ್ಬ ಇದ್ದಿದ್ದರಿಂದ ಹೊರಟ್ವಿ. ಫಸ್ಟು ನಮ್ಮ ಚಿಕ್ಕಮ್ಮ ಮನೆ ಮಧ್ಯಾಹ್ನ ಟೈಮಲ್ಲಿ ಪೂಜೆ ಇರುತ್ತೆ ಅವ್ರದ್ದು, ಅಲ್ಲಿಗೆ ಬಂದ್ವಿ. ವೆಜ್ ಊಟ ಇಲ್ಲಿ ಪೂಜೆಗೆಲ್ಲ ಆಲ್ರೆಡಿ ರೆಡಿ ಮಾಡಿದರು. ನಮ್ಮಮ್ಮ ಎಲ್ಲ ಹಿಂದಿನ ದಿನವೇ ಬಂದಿದ್ದರು, ಅಜ್ಜಿ ನಮ್ಮ ಜೊತೆ ಬಂದರು. ಸಂಡೇ ಆಗಿದ್ರಿಂದ ಮಕ್ಳಿಗೂ ಕೂಡ ರಜಾ ಇತ್ತು, ಹಾಗೆ ಮನೆಯವರು ಕೂಡ ಫ್ರೀ ಆಗಿರ್ತಾರೆ ಅಂದ್ಬಿಟ್ಟು ಎಲ್ಲ ಹೋಗಿ ಬರೋಣ ಇವತ್ತು ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಊಟ ಎಲ್ಲ ಕ್ಯಾಟ್ರಿಂಗಲ್ಲಿ ಮಾಡಿಸಿದ್ರು, ಎಲ್ಲ ರೆಡಿ ಇತ್ತು. ನಾವು ಹೋಗೋ ಅಷ್ಟರಲ್ಲಿ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಪೂಜೆ ಮಾಡ್ತಾ ಇರೋರು ನಮ್ಮ ಚಿಕ್ಕಪ್ಪ, ನನ್ನ ತಂಗಿ, ಮಗ.
ತುಂಬ ದಿನ ಆದಮೇಲೆ ನೋಡಿದ್ದು, ಹಂಗಾಗಿ ನಮ್ಮ ಹತ್ರ ಎಲ್ಲ ಬರಲಿಲ್ಲ. ಹಾಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ಹಂಗಾಗಿ ಪೂಜೆ ಮಾಡಿದ್ವಿ. ಎಲ್ಲರೂ ಕೂಡ ಬಂದಿದ್ದರು, ಅವರ ಅತ್ತೆ ಮನೆಯವರು ಎಲ್ಲ, ನನ್ನ ತಂಗಿ ಅವ್ರ ಅತ್ತೆ ಮನೆಯವರು ಕೂಡ ಎಲ್ಲ ಬಂದಿದ್ದರು. ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ಫಸ್ಟೆಲ್ಲ ಈ ಥರ ಹಬ್ಬಗಳೆಲ್ಲ ಇತ್ತಂದರೆ ಒಂದಿನ ಮುಂಚೆನೇ ಹೋಗ್ತಿದ್ದೆ. ಬಟ್ ಇವಾಗ ಆ ಥರ ಆಗ್ತಾಯಿಲ್ಲ, ಯಾಕಂದರೆ ನಾವು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಟೈಮ್ ಕೊಡೋಕ್ಕಾಗ್ತಿಲ್ಲ. ಹಬ್ಬಕ್ಕೂ ಕೂಡ ಹೋಗಲೇ ಇಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಇವತ್ತು ಬಂದಿರೋದು. ಅದೇ ಹೇಳ್ತಿದ್ರು ಎಲ್ಲ. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಅಲ್ಲಿಂದ ಹೊರಟೇ ಬಿಟ್ವಿ, ಇರೋಕ್ಕೂ ಕೂಡ ಆಗಲಿಲ್ಲ. ನನಗೂ ಕೂಡ ಬೇಜಾರಾಯಿತು. ಫಸ್ಟೆಲ್ಲ 2 ದಿನ 3 ದಿನ ಉಳ್ಕೊತಿದ್ದೆ ನನ್ನ ಚಿಕ್ಕಮ್ಮನ ಮನೆಯಲ್ಲಿ. ಬಟ್ ಈಗ ಆ ಥರ ಆಗ್ತಿಲ್ಲ. ಮಕ್ಳಿಗೆ ಎಕ್ಸಾಮ್ಸ್ ಕೂಡ ಇತ್ತು ನೆಕ್ಸ್ಟ್ ಡೇ, ಹಂಗಾಗಿ ನಾವು ಉಳ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಅಮ್ಮ, ನಮ್ಮ ಮಾವನ ಮಗಳು ಎಲ್ಲರೂ ಕೂಡ ಅಲ್ಲಿ ಬಂದಿದ್ದರು. ಬಟ್ ನನಗೆ ಅಲ್ಲಿ ಇರೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಈ ಥರ ಇದೆ ನಮ್ಮ ಲೈಫು. ಹಾಗೆ ಅವತ್ತು ಇನ್ನೂ 2 ಕಡೆ ಹಬ್ಬಕ್ಕೆ ಹೋಗ್ಬೇಕಾಗಿದ್ದರಿಂದ ನಂಗೆ ಉಳ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ಅಲ್ಲಿ ಇದ್ದಂಥ ಒಂದು ಟೈಮ್ನ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಪೂಜೆ ಮುಗಿಸಿ ಹೊರಗಡೆ ವೆಯ್ಟ್ ಮಾಡೋಕ್ಕೆ ಕೂತಿದ್ದಾಗ ಎಲ್ಲರೂ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಊಟ ಕೂಡ ಮಾಡ್ತಾಯಿದ್ವಿ. ಈಗ ವೆಜ್ಜಲ್ಲಿ ಇವ್ರ ಮನೇಲಿ ವೆಜ್ಜು ಊಟ ಇರುತ್ತೆ. ಎಲ್ಲದೂ ಕೂಡ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ನಾವು ಫಸ್ಟ್ ಊಟ ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟು ಮನೆಯವ್ರಿಗೆಲ್ಲ ನಾನು ಕೂಡ ಒಂದು ಸ್ವಲ್ಪ ಊಟ ಎಲ್ಲ ಬಡಿಸಿ ಕೊಟ್ಟೆ. ಒಂಥರ ಚೆನ್ನಾಗಿರುತ್ತೆ ಹಬ್ಬದ ವಾತಾವರಣ. ಈ ಒಂದು ಮಂತ್ ಅಂತೂ ಎಲ್ಲರ ಮನೆಯಲ್ಲೂ ಹಬ್ಬಗಳು ಅಲ್ಲಿ ಇಲ್ಲಿ ಓಡಾಡೋದು ಇದ್ದೇ ಇರುತ್ತೆ. ನಮ್ಮ ಮನೆಯಲ್ಲೂ ಕೂಡ, ನಮ್ಮ ಫ್ಯಾಮಿಲಿಲಿ ಕೂಡ ಅದೇ ಥರನೇ ಇತ್ತು. ಅದಾದಮೇಲೆ ನಮ್ಮ ಚಿಕ್ಕಮ್ಮನ ಮನೆ ಹಬ್ಬ ಮುಗಿಸ್ಕೊಂಡು ಇವ್ರದ್ದು ನನ್ನ ಓರ್ಗಿತ್ತಿ ಮನೆ, ನನ್ನ ಓರ್ಗಿತ್ತಿಯವರು ಅವ್ರ ಅಮ್ಮನ ಮನೆ, ಅವ್ರದ್ದು ಕೂಡ ಇವತ್ತು ಹಬ್ಬ ಇತ್ತು. ಅಲ್ಲಿಗೂ ಕೂಡ ಬಂದ್ವಿ. ನಮ್ಮ ಭಾವ ಎಲ್ಲ ನಮ್ಮ ಅಕ್ಕ ಎಲ್ಲ ಹಿಂದಿನ ದಿನವೇ ಬಂದ್ಬಿಟ್ಟಿದ್ರು. ಅವರು ಇವತ್ತು ನನ್ನ ಚಿಕ್ಕಪ್ಪ ಅವರ ಚಿಕ್ಕಪ್ಪ ಅವ್ರ ಮನೆಗೆ ಕೂಡ ಹಬ್ಬಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಾಗೆ ಕರ್ಕೊಂಡು ಹೋಗೋಣ ಇಲ್ಲಿಂದ ಅಂತ ಬಂದಿದ್ವಿ. ಹಾಗೆ ಅವರು ಊಟ ಎಲ್ಲ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ನಾವು ಒಂದು ಸಲ ಊಟ ಮಾಡಿಬಿಟ್ಟಿದ್ವಿ, ಮತ್ತೆ ತಿನ್ನೋ ಅಷ್ಟು ನಿಜವಾಗ್ಲೂ ಹೊಟ್ಟೆ ಬೇಕು ಅಂತ ಕೇಳ್ತಿರ್ಲಿಲ್ಲ. ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವ್ರದ್ದು ಸಂಜೆ ಪೂಜೆ ಇದ್ದಿದ್ದು, ಹಂಗಾಗಿ ಎಲ್ಲ ಇನ್ನೂ ರೆಡಿ ಮಾಡ್ತಿದ್ರು. ಅವ್ರ ಮನೇಲಿ ಇದ್ದಂಥ ಈ ಚಿಂಟು ನನ್ನ ಮಕ್ಳಿಗೆ ತುಂಬಾ ಇಷ್ಟ ಆಗೋಯ್ತು. ಹೊಸಬ್ರನ್ನ ಕೆಲವು ನಾಯಿಗಳು ಎಲ್ಲ ಒಳಗಡೆ ಕೂಡ ಬಿಟ್ಕೊಳ್ಳಲ್ಲ, ನಾವು ತುಂಬ ಅಪರೂಪ ಹೋಗೋದು. ಹಂಗಾಗಿ ಆದರೂ ಕೂಡ ಬೊಗಳೋದು ಆ ಥರದ್ದೆಲ್ಲ ಏನೂ ಮಾಡಲಿಲ್ಲ, ತುಂಬಾ ಫ್ರೆಂಡ್ಲಿ ಆಗಿತ್ತು. ಆದರೂ ನೋಡೋಕ್ಕೆ ಸ್ವಲ್ಪ ಭಯ ಆಗ್ತಿತ್ತು. ನಮಗೂ ಪ್ರಾಣಿಗಳಂದರೆ ತುಂಬಾ ಇಷ್ಟ, ಹಾಗೆ ಮಕ್ಳಿಗೂ ಕೂಡ ಅಷ್ಟೇ ನೋಡಿ ತುಂಬಾ ಇಷ್ಟಪಡ್ತಾರೆ. ಆ ನಾಯಿಗೂ ಅಷ್ಟೇ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಹಂಗಾಗಿ ಬರೀ ಅದೇ ಆಗೋಯ್ತು. ಮನೆಗೆ ಹೋಗಿ ನಾವು ಆಚೆ ಬರೋವರೆಗೂ ನಾಯಿ ನೋಡಿದ್ದೇ ಆಗೋಯ್ತು. ಊಟ ಎಲ್ಲ ಬೇಡ ಅಂತಂದ್ವಿ. ಆದ್ರೂ ನನ್ನ ಅವ್ರಿಗೆ ಒಂದು ಸ್ವಲ್ಪ ಟೇಸ್ಟ್ ಆದರೂ ನೋಡಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ರು. ತಿಂದ್ಬಿಟ್ಟು ಈಗ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಿದ್ದಾರೆ, ತಗೊಂಡು ಅಲ್ಲಿಂದ ನಾವು ಇವಾಗ ಹೊರಡ್ತಾ ಇದ್ದೀವಿ.
ಅಲ್ಲಿಂದ ಮುಗಿಸ್ಕೊಂಡು ನಾವು ನಮ್ಮ ಮನೆಯವರ ಚಿಕ್ಕಪ್ಪನ ಮನೆಗೆ ಬಂದ್ವಿ. ಇದು ಮಾಚೋಹಳ್ಳಿಯಲ್ಲಿ, ಅಲ್ಲೇ ಬೆಂಗಳೂರೆಲ್ಲ ಸುತ್ತಮುತ್ತನೇ ಇದ್ದಾರೆ. ಅಲ್ಲಿಗೆ ಬಂದ್ವಿ. ನಮ್ಮ ಭಾವ ಕೂಡ ಬಂದರು ನಮ್ಮ ಜೊತೆ. ನನ್ನ ಹೊರ್ಗಿತ್ತು ಮತ್ತೆ ಅವ್ರ ಮಕ್ಕಳೆಲ್ಲ ಅಲ್ಲೇ ಅವ್ರ ಅಮ್ಮನ ಮನೇಲಿ ಹಬ್ಬ ಇತ್ತಲ್ಲ, ಅವ್ರು ಅಲ್ಲಿ ಉಳ್ಕೊಂಡಿದ್ರು. ಇಲ್ಲಿ ಬಂದ್ವಿ. ಇಲ್ಲೂ ಅಷ್ಟೇ, ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಆಗಿತ್ತು. ಬಂದ ತಕ್ಷಣ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಪೂಜೆ ಮಾಡಿ ನಾವು ಎಲ್ಲ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ವಿ. ತುಂಬ ದಿನ ಆದಮೇಲೆ ಎಲ್ಲರನ್ನ ಮೀಟ್ ಮಾಡಿದ್ದು ಖುಷಿ ಆಯಿತು. ಒಂಥರ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಮೀಟ್ ಮಾಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ, ಮಾತಾಡ್ಸೋದಕ್ಕಾಗಿರ್ಬೋದು, ನೋಡೋದಕ್ಕಾಗಿರ್ಬೋದು. ಹಾಗೆ ಮಕ್ಳುಗಳಿದ್ವು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಹಾಗೆ ಇವರೆಲ್ಲ ನಮ್ಮ ಮನೆಯವ್ರ ಅತ್ತೆಯಂದಿರು ಆ ಮುದ್ದೆ ಎಲ್ಲ ಮಾಡ್ತಿದ್ರು. ಇನ್ನೇನು ಊಟಕ್ಕೆ ಕೊಡಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ರು. ನಾವು ಕೂಡ ಹಾಗೆ ಅಲ್ಲೇ ಹೊರಗಡೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಇವಳು ನಮ್ಮ ಮನೆಯವರ ಅಕ್ಕನ ಮಗಳು, ನೋಡಿರ್ತೀರ, ಎಷ್ಟೊಂದು ಸಲ ತೋರಿಸಿರ್ತೀನಿ. ಅವಳು ಅಲ್ಲೇ ನಿಯರ್ ಇರೋದು, ಅವ್ರ ಮನೆ ಕೂಡ ಬಂದಿದ್ಲು. ಹಂಗಾಗಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಚೆನ್ನಾಗಿತ್ತು ಒಂಥರ ಅಂತಲೇ ಹೇಳ್ಬೋದು. ಇವರು ನಮ್ಮ ಮನೆಯವರ ಅತ್ತೆ ಮತ್ತು ಅವ್ರ ಮಗಳು. ಎಲ್ಲರನ್ನೂ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಕೆಲವರೆಲ್ಲ ವೀಡಿಯೋ ಮುಂದೆ ಬರೋದಕ್ಕೆ ನಾಚ್ಕೊತಾರೆ. ಹಂಗಾಗಿ ಎಲ್ಲರನ್ನೂ ನಾನು ತೋರ್ಸೋಕ್ಕೋಗಿಲ್ಲ. ಯಾರು ಕಂಫರ್ಟಬಲ್ ಅಂತ ಅನಿಸ್ತಾರೆ ವೀಡಿಯೋ ಮುಂದೆ ಬರೋಕ್ಕೆ ಅವ್ರನ್ನ ಅಷ್ಟೇ ಶೂಟ್ ಮಾಡ್ತೀನಿ. ಯಾಕಂದರೆ ನನಗೂ ಕೂಡ ಹೋಗಿದ್ದ ಕಡೆ ಎಲ್ಲ ವೀಡಿಯೋ ಮಾಡಬೇಕು ಅಂದರೆ ಏನೋ ಒಂಥರ ಅನಿಸುತ್ತೆ. ನನಗೇನು ಅನಿಸಲ್ಲ, ಬಟ್ ವೀಡಿಯೋ ಯಾರನ್ನಾದರೂ ವೀಡಿಯೋ ಹಿಡಿತಿದ್ದೀವಿ ಅಂದರೆ ಅವ್ರು ಏನು ಅಂದ್ಕೊಂಡ್ಬಿಡ್ತಾರೋ ಅಂತ ಫೀಲ್ ಆಗುತ್ತೆ. ಇವರು ನವೀನ್ ಅಣ್ಣ ಅಂದ್ಬಿಟ್ಟು ನಮ್ಮ ನಾದ್ನಿಯ ಗಂಡ, ಹಾಗೆ ನಮ್ಮ ಭಾವ, ಇವರೆಲ್ಲ ಬಂದು ನಮ್ಮ ಮನೆಯವರ ಅತ್ತೆ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇವರು ನಮ್ಮ ಮನೆಯವರ ಅಜ್ಜಿ, ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ರು ಮೊಮ್ಮಕ್ಕಳನ್ನೆಲ್ಲರನ್ನೂ ನೋಡಿ ಇವತ್ತು. ಹಾಗೆ ಊಟ ಕೂಡ ಇತ್ತು ಅಲ್ಲಿ, ನಾನ್ ವೆಜ್ ಊಟ. ಊಟನೂ ಕೂಡ ಮುಗಿಸ್ಕೊಂಡು ನಾವು ಹೊರಡ್ಬೇಕಿತ್ತು. ಯಾಕಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇತ್ತು ಆಲ್ರೆಡಿ. ಹಂಗಾಗಿ ಬೆಳಗ್ಗೆ ಬೇಗ ಎದ್ದು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. 8:30 ಅಷ್ಟರಲ್ಲೆಲ್ಲ ಸ್ಕೂಲ್ ಹತ್ರ ಬಿಡಬೇಕು. ಹಂಗಾಗಿ ಬೆಳಗ್ಗೆ ಹೋಗೋದು ಕಷ್ಟ ಆಗುತ್ತೆ. ಎಷ್ಟೊತ್ತಾದರೂ ಸರಿ ನೈಟೇ ಹೊರಟ್ಬಿಡೋಣ ಅಂದ್ಬಿಟ್ಟು ನಾವು ಅಲ್ಲಿಂದ ಈಗ ಹೊರಡ್ತಿದ್ದೀವಿ. ಇವರು ದಿವ್ಯಕ್ಕ ಅಂದ್ಬಿಟ್ಟು ನಮ್ಮ ಮನೆಯವರ ಅತ್ತೆ ಮಗಳು. ಅದು ಹೇಳಿದ್ನಲ್ಲ, ಆ ಒಂದು ಟೈಮಲ್ಲಿ ಯಾರನ್ನ ತೆಗಿಬೋದು, ಯಾರನ್ನ ತೋರಿಸೋದು, ಯಾರು ಬಿಡೋದು, ಯಾವ್ದು ವೀಡಿಯೋ ಮಾಡೋದು ಅಂತ ಕನ್ಫ್ಯೂಷನ್ ಇರುತ್ತೆ. ಡೈಲಿ ನಮ್ಮ ಲೈಫ್ ಹೇಗಿರುತ್ತೆ ಅದನ್ನಾದರೆ ನಾವು ಹೇಗೆ ಬೇಕಾದ್ರೂ ತೋರಿಸ್ಕೋಬೋದು. ಹಾಗೆ ಇನ್ನೊಬ್ರನ್ನ ತೋರಿಸ್ತೀವಿ ವೀಡಿಯೋದಲ್ಲಿ ಅಂತ ಅಂದರೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ. ಹಂಗಾಗಿ ಮಳೆ ಸ್ಟಾರ್ಟ್ ಆಯಿತು. ನಾವು ಅಲ್ಲಿಂದ ಹೊರಟು ನಮ್ಮೂರ ಕಡೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 9, 9:30 ಆಗಿತ್ತು ನೈಟು. ಇನ್ನೂ ಒಂದು ಕಡೆ ಹಬ್ಬಕ್ಕೆ ಹೋಗಬೇಕಿತ್ತು ಕುಣಿಗಲಲ್ಲಿ. ನಮ್ಮ ಮನೆಯವ್ರ ಫ್ರೆಂಡ್ ಮನೇಲಿ ಕೂಡ ಹಬ್ಬ ಇತ್ತು ಅಂತ ಇನ್ವೈಟ್ ಮಾಡಿದರು. ಬಟ್ ನಮಗಂತೂ ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಹಬ್ಬದ ಊಟ ಮಾಡಿ ಮಾಡಿ ಹಾಗೆ ಫುಲ್ ಟಯರ್ಡ್ ಕೂಡ ಆಗಿತ್ತು. ಬೆಳಗ್ಗೆ ಒಂದೇ ಸಮ ಜರ್ನಿ ಮಾಡ್ತಿದ್ದಿದ್ದು, ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ. ಹಾಗಾಗಿ ಬರೋದಕ್ಕಾಗಲ್ಲ ಅಂತ ಅವ್ರಿಗೆ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಆಗ್ಬಿಟ್ವಿ. ಬಂದು ಫುಲ್ಲು ರೆಸ್ಟ್ ಮಾಡಿದ್ದು. ನೆಕ್ಸ್ಟ್ ಡೇ ಮಕ್ಕಳನ್ನೆಲ್ಲ ಬೆಳಗ್ಗೆ ಬೇಗನೆ ಎದ್ದು ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳಿಸಿ ನಾನು ಕೂಡ ಕ್ಲಾಸ್ ಕಡೆ ಬಂದೆ. ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ಡೇ ಇತ್ತು. ಅದನ್ನೀಗ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಎಷ್ಟೊಂದು ಸಲ 3-4 ಬೆಂಕಿ ಕಡ್ಡಿ ಹಚ್ಚಿದ್ರೂ ಕೂಡ ಅದು ಕ್ಯಾಂಡಲ್ ಹತ್ಕೊಳ್ಳೋದಿಲ್ಲ. ಇವತ್ತು ನೋಡಿದ್ರೆ ಈ ಥರ ಆಗೋಯ್ತು. ಸ್ವಲ್ಪ ಗಾಬರಿ ಆಯಿತು, ಬಟ್ ಅದು ಕೂಡ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬನ್ನಿ ಈಗ ಬರ್ಡೇ ಸೆಲೆಬ್ರೇಷನ್ ಮಾಡೋಣ.
Happy birthday to you. Happy birthday to you. Happy birthday.
ಏನು ಚೆನ್ನಾಗಿ ಲೈನ್ಸ್ಗಳನ್ನ ಬರೆದಿದ್ದಾರೆ ಅಲ್ವಾ. ನಮ್ಮ ಭಾಷೆಯಲ್ಲಂತೂ ಸಿಕ್ಕಾಪಟ್ಟೆ ಮೀನಿಂಗ್ಫುಲ್ ಆಗಿರೋಂಥ ಹಾಡುಗಳು ಸಿಗುತ್ತೆ. ಯಾವೊಂದು ಟೈಮಿಗೆ ಬೇಕಾದರೂ ನಮ್ಗೆ ಹಾಡುಗಳನ್ನ ಹುಡುಕ್ಬೋದು. ನಮಗಂತೂ ತುಂಬಾ ಇಷ್ಟ. ಆಲ್ಮೋಸ್ಟ್ ಇಲ್ಲೆಲ್ಲ ಮ್ಯೂಸಿಕ್ ಲವರ್ಸ್, ಡ್ಯಾನ್ಸ್ ಲವರ್ಸ್ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಖುಷಿ ಆಯಿತು. ಎಲ್ಲರೂ ಕೂಡ ಕೇಕೆಲ್ಲ ಕಟ್ ಮಾಡಿ ಈಗ ಎಲ್ಲ ನಮ್ಮ ಸ್ಟೂಡೆಂಟ್ ಇವರು ಪ್ರೋ ಬ್ಯಾಚ್ 7th student ಕಾವ್ಯ ಅಂದ್ಬಿಟ್ಟು ಅವರ ಬರ್ಡೇಗೆ ಇವಾಗ ಎಲ್ಲ ವಿಶ್ ಮಾಡಿ ಕೇಕೆಲ್ಲ ತಿನ್ನಿಸ್ತಿದ್ದಾರೆ. ಏನೋ ಡೈಲಿ ಕ್ಲಾಸಿಗೆ ಬರೋದು ಹೋಗೋದು ಕಾಮನ್ನಾಗಿ ಇದ್ದೇ ಇರುತ್ತೆ. ಬಟ್ ಅವರ ಒಂದು ಸ್ಪೆಷಲ್ ಡೇನ ನಾವು ಇನ್ನೂ ಸ್ವಲ್ಪ ಖುಷಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ತುಂಬ ದೊಡ್ಡ ದೊಡ್ಡದಾಗೇನೋ ಸಿಂಪಲ್ಲಾಗಿ ಒಂದು ಸೆಲೆಬ್ರೇಷನ್ ಅಷ್ಟೇ. ಯಾಕಂದರೆ ಟೈಮು ಸಿಕ್ಕಾಪಟ್ಟೆ ಬೇಗ ಬೇಗ ಹೋಗ್ತಾ ಇರುತ್ತೆ, ಕ್ಲಾಸ್ ಕೂಡ ಮಾಡಬೇಕಲ್ಲ. ಹಂಗಾಗಿ ಇಲ್ಲ ಕೇಕ್ ಕಟ್ಟಿಂಗ್ನ ಮಾಡಿಕೊಂಡು ಒಂದು ಸಿಂಪಲ್ ಸೆಲೆಬ್ರೇಷನ್ನ ಮುಗಿಸ್ಕೊಂಡ್ವಿ. ಹಾಗೆ ನನ್ನ ಕಡೆಯಿಂದ ಸ್ಟೂಡೆಂಟ್ಸ್ಗೆ ಆಲ್ಮೋಸ್ಟ್ ಯಾರು ಕ್ಲಾಸಲ್ಲಿ ಇರ್ತಾರೆ ಪ್ರೆಸೆಂಟು ಬರ್ಡೇ ನಡೆದಾಗ ಸೆಲೆಬ್ರೇಷನ್ ಗಿಫ್ಟ್ ಎಲ್ಲ ಕಾಮನ್ನಾಗಿ ಇದ್ದೇ ಇರುತ್ತೆ. ಹಂಗಾಗಿ ಅದು ನಾರ್ಮಲಾಗಿ ಇದ್ದೇ ಇರುತ್ತೆ. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಎಲ್ಲ ತಿನ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಒಂಥರ ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ. ಎಲ್ಲರೂ ಖುಷಿಯಾದರು, ನನಗೂ ಕೂಡ ಖುಷಿ ಆಯಿತು. ಇನ್ನೊಬ್ಬರು ಮುಖದಲ್ಲಿ ಖುಷಿ ತರಿಸೋದು ನಿಜವಾಗ್ಲೂ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ನಮ್ಮದು ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ನಾನು ಹಿಂದಿನ ದಿನ ಏನು ಹೇಳ್ಕೊಟ್ಟಿದ್ದೆ ಅದನ್ನು ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮೇಯ್ನ್ ಹೇರ್ ಸ್ಟೈಲ್ಸ್ ಇನ್ನೇನು ಆಲ್ಮೋಸ್ಟ್ ಮುಗೀತಾ ಬಂದಿತ್ತು. ಇವಾಗ ಮೆಸ್ಸಿ ಹೇರ್ ಸ್ಟೈಲ್ಸ್ನ ಮಾಡ್ತಿದ್ದಾರೆ. ಡಮ್ಮಿ ಮೇಲೆ ಪ್ರಾಕ್ಟೀಸ್ ಇರುತ್ತೆ. ನೋಡ್ತಿರ್ಬೋದು ಎಲ್ಲರೂ ಕೂಡ ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ. ಫೈನಲ್ ಆಗಿ ಔಟ್ಪುಟ್ ಈ ಥರ ಬಂದಿತ್ತು. ಎಲ್ಲ ಸ್ಟೂಡೆಂಟ್ಸು ಎಲ್ಲ ಅವ್ರು ಮಾಡಿರೋಂಥ ಹೇರ್ ಸ್ಟೈಲ್ನೆಲ್ಲ ಕೊಲೇಜ್ ಮಾಡಿ ಈ ಥರ ಅಪ್ಲೋಡ್ ಮಾಡಿದರು. ಅದಾದಮೇಲೆ ಕ್ಲಾಸ್ ಮುಗಿದ್ಮೇಲೆ ಇವತ್ತೊಬ್ಬರು ಹೇರ್ ಕಟ್ಗೆ ಕ್ಲೈಂಟ್ ಬಂದಿದ್ದರು. ಅವ್ರದ್ದು ತುಂಬಾ ರಫ್ ಹೇರ್ ಇತ್ತು. ಹಂಗಾಗಿ ಹಾಗೆ ಡ್ರೈ ಹೇರ್ಗೆ ಹೇರ್ ಕಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರಿಗೆ ಹೇರ್ ವಾಶ್ನ ಸಜೆಸ್ಟ್ ಮಾಡಿ ಈಗ ಹೇರ್ ಕಟ್ನ ಮಾಡಿ ಕೊಡ್ತಾಯಿದ್ದೀನಿ. ಕೆಲವ್ರಿಗದು ಐಡಿಯಾ ಇರಲ್ಲ ಹೇಗೆ ಮೇಂಟೈನ್ ಮಾಡಬೇಕು ಹೇರ್ನ ಅಂತೆಲ್ಲ. ಹಂಗಾಗಿ ಒಂದು ಸ್ವಲ್ಪ ನಮಗೇನು ಗೊತ್ತೋ ಅದನ್ನು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಹಂಗಾಗಿ ತುಂಬಾ ರಫ್ ಇತ್ತು, ಹಾಗೆ ತುಂಬಾ ಸ್ಪ್ಲಿಟ್ ಹೇರ್ ಆಗಿತ್ತು, ಹಾಗೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂತ ಎಲ್ಲ ಹೇಳ್ತಿದ್ರು. ಹಂಗಾಗಿ ಒಂದಷ್ಟು ಸಜೆಷನ್ ನನ್ನ ಕಡೆಯಿಂದ ಏನು ಕೊಡಬೇಕು ಅದನ್ನು ಅವ್ರಿಗೆ ಕೊಟ್ಟು ನೀಟಾಗಿ ಹೇರ್ ಕಟ್ನ ಮಾಡಿಕೊಟ್ಟೆ. ನಿಜವಾಗ್ಲೂ ತುಂಬಾ ಖುಷಿಪಟ್ಟರು. ಇವರು ಮಾಗಡಿಯಿಂದ ಬಂದಿದ್ದರು. ಅಲ್ಲಿ ಎಷ್ಟೊಂದು ಸಲ ಮಾಡಿಸಿದ್ದೀನಿ, ನಂಗೆ ಸ್ಯಾಟಿಸ್ಫೈ ಆಗಿರಲಿಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲಿ ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಬರ್ತೀನಿ ಅಂತ ಕೂಡ ಹೇಳಿ ಹೋದರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ನನ್ನ ಸ್ಟೂಡೆಂಟ್ಸ್ ಎಲ್ಲ ಸೇರಿ ನಾನ್ ವೆಜ್ ಅಡುಗೆಗಳನ್ನ ಮಾಡ್ಕೊಂಡು ಬಂದಿದ್ದರು. ಯಾಕಂದರೆ ಬರ್ಡೇ ದಿನ ಸೋಮವಾರ ಬಂದುಬಿಟ್ಟಿತ್ತು. ಅವತ್ತು ಎಲ್ಲರೂ ಕೂಡ ವೆಜ್ಜು ತಿನ್ನೋದ್ರಿಂದ ನೆಕ್ಸ್ಟ್ ಡೇಗೆ ಪ್ಲ್ಯಾನ್ ಮಾಡಿಕೊಂಡು ನಾನ್ ವೆಜ್ ಅಡುಗೆಗಳನ್ನ ಮಾಡ್ಕೊಂಬಂದಿದ್ರು. ಒಬ್ಬೊಬ್ಬರು ಒಂದೊಂದು ಥರ. ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾರ್ಮಲಾಗಿ ನಮ್ಮ ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ಯಾವುದೋ ಒಂದನ್ನೇ ಮಾಡಿಕೊಂಡು ಇಡೀ ದಿನ ನಾವು ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಏನು ಮಾಡಬೇಕು ಕೆಲಸ ಕೂಡ ನಡೀತಾ ಇರುತ್ತೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಎಂಟರ್ಟೈನ್ಮೆಂಟ್ ಏನು ಬೇಕೋ ಅದು ಕೂಡ ನಡೀತಾ ಇರುತ್ತೆ. ಇವತ್ತು ಒರಿಜಿನಲ್ ಹೇರ್ಸ್ ಮೇಲೆ ಎಕ್ಸ್ಟೆನ್ಷನ್ ಫಿಕ್ಸ್ ಮಾಡಿ ಯಾವ ರೀತಿ ಹೇರ್ ಸ್ಟೈಲ್ಸ್ನ ಮಾಡಬೇಕು, ಈಗ ಟ್ರೆಂಡಿಂಗಲ್ಲಿರೋವಂಥ ಹೇರ್ ಸ್ಟೈಲ್ಸ್ ಡೆಮೋನ ತೋರಿಸಿದ್ದೆ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ನಮ್ಮ ಸ್ಟೂಡೆಂಟ್ಸ್ ಮೇಲೇ ತೋರಿಸ್ತೀನಿ, ಮತ್ತು ಅವರು ನೆಕ್ಸ್ಟ್ ಡೇ ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ನೋಡಿ, ಈ ಥರ ಬಂದಿತ್ತು ಹೇರ್ ಸ್ಟೈಲ್ಗಳೆಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸ್ಟೂಡೆಂಟ್ಸ್ಗಳು ಕೂಡ ಅಷ್ಟೇ ತುಂಬಾ ಖುಷಿಪಟ್ಟರು, ನಾವು ಈ ಥರದ್ದೆಲ್ಲ ಕಲಿತಿದ್ದೀವಿ, ಮಾಡ್ಬೋದು ಅಂತ. ಕ್ಲಾಸ್ನ ಮುಗಿಸ್ಕೊಂಡು ಮತ್ತೆ ನಾನಿವಾಗ ಬಂದಿರೋದು ನಮ್ಮ ಅಜ್ಜಿ ಮನೆಗೆ. ಅಜ್ಜಿ ಮನೆಯಲ್ಲಿ ಇವತ್ತು ಹಬ್ಬ ನಡೀತಾ ಇತ್ತು. ಹಂಗಾಗಿ ಅಮ್ಮ ಎಲ್ಲ ಮಧ್ಯಾಹ್ನನೇ ಬಂದಿದ್ದರು. ಬಟ್ ನನಗೆ ಕ್ಲಾಸ್ ಇದ್ದಿದ್ದರಿಂದ ನಂಗೆ ಬರೋಕ್ಕಾಗಿರಲಿಲ್ಲ. ಯಾಕಂದರೆ ಈ ಥರ ರೀಸನ್ಗೆಲ್ಲ ರಜೆಗಳನ್ನ ಕೊಡೋದು ಅಷ್ಟು ಚೆನ್ನಾಗಿರಲ್ಲ. ಯಾಕಂದರೆ ಒಬ್ರಿಗೋಸ್ಕರ 7-8 ಜನ ಎಲ್ಲ ಸುಮ್ಮನೆ ಮನೇಲಿ ಇರಬೇಕಲ್ಲ ಅಂದ್ಬಿಟ್ಟು ರಜಾ ಕೊಟ್ಟಿರಲಿಲ್ಲ ನಾನು. ಯಾಕಂದರೆ ಇಲ್ಲಿ ಪೂಜೆ ಟೈಮಿಗೆ ಬರ್ತೀನಿ ನಾನು ಅಂತ ಹೇಳಿದ್ದೆ ಫಸ್ಟೇ. ಯಾಕಂದರೆ ಲಾಸ್ಟ್ ವೀಕಲ್ಲಿ ಕೂಡ ಒಂದು ಸ್ವಲ್ಪ ರಜೆಗಳಾಗ್ಬಿಟ್ಟಿತ್ತು, ನಾನು ಕೇರಳಗೆ ಹೋಗಿದ್ನಲ್ಲ ಅವಾಗ. ಮತ್ತು ನೆಕ್ಸ್ಟ್ ವೀಕಲ್ಲಿ ಊರಲ್ಲಿ ಹಬ್ಬ ಇದೆ, ಅವಾಗ ನಾನು ಹೋಗಲೇಬೇಕು, ರಜಾ ಕೊಡಲೇಬೇಕು. ಮತ್ತು ಆಯುಧ ಪೂಜೆ ಟೈಮಲ್ಲಿ ಅವ್ರಿಗೂ ಮನೆಯಲ್ಲಿ ಪೂಜೆ ಎಲ್ಲ ಇರುತ್ತೆ, ಆ ಟೈಮಲ್ಲಿ ಕೂಡ ರಜಾ ಕೊಡಬೇಕು. ಹಂಗಾಗಿ ಆದಷ್ಟು ಅವಾಯ್ಡ್ ಮಾಡ್ತೀವಿ ರಜೆಗಳನ್ನ ಮಾಡೋದಕ್ಕೆ. ಹಾಗಾಗಿ ರಜಾ ಕೊಟ್ಟಿರಲಿಲ್ಲ. ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಬರೋ ಅಷ್ಟ್ರಲ್ಲಿ ಪೂಜೆ ಕೂಡ ಎಲ್ಲ ಆಗಿತ್ತು ಆಲ್ರೆಡಿ. ನಾನು ಮತ್ತು ಮನೆಯವ್ರು ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಅಮ್ಮ ಕರ್ಕೊಂಡೋಗಿದ್ರು ಮಧ್ಯಾಹ್ನನೇ, ಎಕ್ಸಾಮ್ ಮುಗಿಸ್ಕೊಂಡು 12 ಗಂಟೆಗೆ ಬಂದುಬಿಡ್ತಾರೆ ಮಕ್ಕಳು. ಅಮ್ಮ ಅವ್ರನ್ನ ಮಧ್ಯಾಹ್ನನೇ ಕರ್ಕೊಂಡೋಗಿದ್ರು. ನಾನು ಮತ್ತು ಮನೆಯವರು ಸಂಜೆ ಬಂದ್ವಿ. ಹಾಗೆ ನಮ್ಮ ಭಾವ ಹೊರಗಿದ್ದೆ ಅವರು ಕೂಡ ಬಂದಿದ್ರು, ಅವ್ರನ್ನೂ ಇನ್ವೈಟ್ ಮಾಡಿದರು, ಅವರು ಕೂಡ ಬಂದಿದ್ದರು. ಊಟನ ಮಾಡ್ತಾಯಿದ್ದೀವಿ. ಚೆನ್ನಾಗಿತ್ತು ಊಟ ಕೂಡ ಎಲ್ಲ. ನಮ್ಮ ಮಾವ ಊಟ ಬಡಿಸ್ತಿದ್ದಾರೆ, ನಮ್ಮ ಅತ್ತೆ ಮಾವ ಎಲ್ಲ. ಅಜ್ಜಿನೂ ಉಪವಾಸ ಇರ್ತಾರೆ ಬೆಳಿಗ್ಗೆಯಿಂದ, ಹಂಗಾಗಿ ಅವರು ಕೂಡ ನಮ್ಮ ಜೊತೆನೇ ಊಟಕ್ಕೆ ಕೂತ್ಕೊಂಡಿದ್ರು. ಚೆನ್ನಾಗಿತ್ತು, ಒಂಥರ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿಂದ ನಾನು ನೈಟೇ ವಾಪಸ್ ಬಂದುಬಿಟ್ಟೆ. ಯಾಕಂದರೆ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಕ್ಕಳಿಗೆ ಸ್ಕೂಲ್ ಇತ್ತು, ಹಂಗಾಗಿ ಅಮ್ಮ ಬಂದಿದ್ರಲ್ಲ, ನೆಕ್ಸ್ಟ್ ವೀಕಲ್ಲಿ ಊರಲ್ಲಿ ಹಬ್ಬ ಇದೆ, ಸ್ವಲ್ಪ ಈ ಥರ ಪಾತ್ರೆಗಳು ಬೇಕು ಅಂತ ಅಂತಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಇಲ್ಲೇ ನಮ್ಮ ಕುಣಿಗಲ್ಲಲ್ಲಿರೋವಂಥ ಕರ್ನಾಟಕ ಸ್ಟೀಲ್ಗೆ ಹೋಗಿದ್ವಿ ಅಮ್ಮ ಮತ್ತು ನಾನು. ಬಿರಿಯಾನಿ ಮಾಡಬೇಕು ಅಂದ್ಬಿಟ್ಟು ಈ ಥರ ಒಂದು ಪಾತ್ರೆನ ತಗೊಂಡ್ರು. ಅದೆಲ್ಲ ಕೊಡಿಸ್ಬಿಟ್ಟು ಅಮ್ಮನ ಕಳಿಸಿ ಊರಿಗೆ ಮತ್ತು ನಾನು ಕ್ಲಾಸ್ ಕಡೆ ಬಂದೆ. ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಾನು ಹಿಂದಿನ ದಿನ ನಾನು ಏನು ಹೇಳ್ಕೊಟ್ಟಿದ್ದೆ ಆ ಹೇರ್ ಸ್ಟೈಲ್ಸ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನೋಡ್ತಿರ್ಬೋದು, ಎಷ್ಟು ಟೆನ್ಷನ್ ಹಾಕಿ ಹೇರ್ ಸ್ಟೈಲ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಇವತ್ತು. ಫುಲ್ಲು ಹೇರ್ ಸ್ಟೈಲ್ಸ್ ಎಲ್ಲ ಮುಗಿದ ಮೇಲೆ ಅವ್ರಿಗೆ ಎಕ್ಸಾಮ್ ಇರುತ್ತೆ. ಇನ್ನು ನೆಕ್ಸ್ಟು ಮುಹೂರ್ತಮ್ ಹೇರ್ ಸ್ಟೈಲ್ಸ್ ಪೆಂಡಿಂಗ್ ಇದೆ, ಅದು ಕೂಡ ಇನ್ನೊಂದು 2 ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ. ಫೈನಲಾಗಿ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ ನೀವೀಗ ನೋಡ್ಬೋದು. ನೋಡ್ತಿರ್ಬೋದು, ಒಬ್ರಿಗಿನ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಈ ಥರ ಪ್ರಾಕ್ಟೀಸ್ ಆದಮೇಲೆ ನೆಕ್ಸ್ಟ್ ಡೇ ಮುಹೂರ್ತಮ್ ಡೆಮೋ ಕೂಡ ಇತ್ತು. ಇವತ್ತು ನಮ್ಮ ಸ್ಟೂಡೆಂಟ್ ಮೇಲೇ ಮುಹೂರ್ತಮ್ ಹೇರ್ ಸ್ಟೈಲ್ಸ್ನ ತೋರಿಸ್ತಾ ಇದ್ದೀನಿ. ಒಂದು 7 to 8 ಟೈಪ್ಸಲ್ಲಿ ಯಾವ್ಯಾವ ರೀತಿ ನಾವು ಮುಹೂರ್ತಮ್ ಹೇರ್ ಸ್ಟೈಲ್ನ ಮಾಡ್ಬೋದು ಅಂತ ಒಂದು ಐಡಿಯಾ ಬರುತ್ತೆ. ಹಾಗೆ ಈಗಂತೂ ನಾನ್ ಬ್ರೈಡ್ಸ್ ಕೂಡ ಬ್ರೈಡ್ ಥರನೇ ಮಾಡಿಸ್ಕೊತಾರೆ ಹೇರ್ ಸ್ಟೈಲ್ ಮೇಕಪ್ ಎಲ್ಲನೂ. ಹಂಗಾಗಿ ಒಂದು ಐಡಿಯಾ ನಮಗೆ ಗೊತ್ತಿದ್ರೆ ಯಾವ ರೀತಿ ಫ್ಲವರ್ನ ಮುಡಿಸ್ಬೇಕು, ಯಾವ ರೀತಿ ಎಲ್ಲ ಜಡೆಬಿಲ್ಲೆಗಳನ್ನೆಲ್ಲ ಹಾಕಬೇಕು, ಚೌಲಿ ಯಾವ ರೀತಿ ಫಿಕ್ಸ್ ಮಾಡಬೇಕು, ಈ ಥರದ್ದೆಲ್ಲ ಕೂಡ ಕ್ಲಾಸಲ್ಲಿ ಇರುತ್ತೆ. ಹಾಗೆ ಕ್ಲಾಸ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇರ್ತೀರಾ, ಯಾವಾಗ ಮತ್ತು ಏನು ಫೀಸ್ ಎಂತ ಏನೇನಿರುತ್ತೆ ಅಂತೆಲ್ಲ ಡೀಟೇಲ್ಸ್ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ವಾಟ್ಸಪ್ ಆರ್ ಕಾಲ್ನ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಈಗ ಈ ಬ್ಯಾಚ್ 15 days complete ಆಗಿದೆ, ಇನ್ನೂ ಟೈಮ್ ಇದೆ. ಆಲ್ಮೋಸ್ಟ್ ನಮ್ಮ ಕ್ಲಾಸಸ್ ಬಂದು 2 months ಇರುತ್ತೆ. ನೀಟಾಗಿ ಸ್ಟೂಡೆಂಟ್ಸ್ ಕಲಿತು ಹೋಗೋವರೆಗೂ ನಾನು ಮತ್ತೆ 1 ವೀಕ್ ಎಕ್ಸ್ಟೆಂಡ್ ಕೂಡ ಆಗುತ್ತೆ, ಇಷ್ಟೇ ಅಂತ ಫಿಕ್ಸ್ ಏನಿಲ್ಲ, ಆ ಥರ ಇರುತ್ತೆ. ಹಂಗಾಗಿ ಎಕ್ಸಾಕ್ಟ್ ಡೇಟು ನಾನು ಇವಾಗಲೇ ಅನೌನ್ಸ್ ಮಾಡೋಕ್ಕಾಗಲ್ಲ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು ಅಷ್ಟ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಫೈನಲಾಗಿ ಲುಕ್ ಈ ಥರ ಬಂದಿತ್ತು, ಮುಹೂರ್ತಮ್ ಹೇರ್ ಸ್ಟೈಲ್ ಲುಕ್ಕು. ಯಾವ ಒಂದು ಹೇರ್ ಸ್ಟೈಲ್ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಎಲ್ಲದೂ ಕೂಡ ಇಷ್ಟ ಆಯಿತು, ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.